ಸರ್ ನಮಸ್ಕಾರ, ನಾನು ಇಟ್ಟಿಗೆ ಫ್ಯಾಕ್ಟ್ರಿ ಕಳಿಸಿದ್ದಿಲ್ಲ, ಏನು ವಿಷಯ?
ಹಾಂ. ಹಾಂ ಸರ್, ಅದೇ ಇಟ್ಟಿಗೆ ಫ್ಯಾಕ್ಟ್ರಿಗೆ ಲೇಬರ್ಸ್ ಬೇಕಾಗಿತ್ತು ಸರ್. ಒಂದು 10 ಜನ ಲೇಬರ್ ಬೇಕಾಗಿತ್ತು.
ಎಷ್ಟು? 10 ಜನ ಬೇಕು ಸರ್?
ಹ್ಞೂ ಸರ್, 10 ಜನ ಬೇಕಾಗಿತ್ತು ಸರ್.
ಸರ್, ಅವ್ರಿಗೆ ಉಳ್ಕೊಳ್ಳೋ ವ್ಯವಸ್ಥೆ ಅದೆಲ್ಲ ಹೆಂಗೆ ಸರ್?
ಸರ್, ರೂಮ್ಗಳೆಲ್ಲ ಇದಾವೆ ಸರ್ ಲೇಬರ್ಸ್ದು.
ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲ ಇದೆಯಾ?
ಹ್ಞೂ ಸರ್, ಉಳ್ಕೊಳೋ ವ್ಯವಸ್ಥೆ ಎಲ್ಲ ಇದೆ. ಮತ್ತು ಅದು ರೋಡ್ ಸೈಡೇ ಇದೆ, ಏನೂ ಪ್ರಾಬ್ಲಮ್ ಏನಿಲ್ಲ.
ಹಾಂ ಹಾಂ. ಅವರಿಗೆ ಅಮೌಂಟ್ ಹೆಂಗೆ ಸರ್ ಪೇಮೆಂಟು?
ಸರ್, ಪೇಮೆಂಟ್ ಅಂದರೆ ಅದು ಪೀಸ್ ವರ್ಕ್ ಸರ್ ಅದು.
ಹ್ಞೂ ಹ್ಞೂ.
ಒಂದು ಪಂಚಿಂಗ್ ಅಂತ ಬರುತ್ತೆ ಸರ್. ಒಂದು ಪಂಚಿಂಗಿಗೆ ಐದು ಇಟ್ಟಿಗೆ ಬರುತ್ತೆ.
ಹ್ಞೂ.
ಐದು ಇಟ್ಕೆಗೆ ಸೇರಿ ₹12 ಪೇಮೆಂಟ್ ಕೊಡ್ತಾ ಇದ್ದೀರಿ ಸರ್.
ಅವ್ರು ಎಷ್ಟು ಕೆಲಸ ಆಗುತ್ತೆ ಅಷ್ಟು ಅಮೌಂಟ್ ದುಡಿಬೋದು ಒಂದು ಡೈಲಿ?
ಹಾಂ, ಹೌದು ಹೌದೌದು ಸರ್. ಅಂದರೆ ಇವಾಗ ಪ್ರೆಸೆಂಟ್ ಇಲ್ಲ ಇಲ್ಲ ಸರ್, ಅದು ಅನ್ಲಿಮಿಟೆಡ್ ಸರ್.
ತಿಂಗಳು ಎಷ್ಟು ಅಂತೇನಿರಲ್ಲ?
ಅದು ಅವ್ರು ಎಷ್ಟು ಬೇಕಾದ್ರು ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ.
ಮತ್ತು ಒಂದು ಇಟ್ಟಿಗೆ ಲೋಡ್ ಮಾಡಿದ್ರೆ ₹1 ಸಿಗುತ್ತೆ, ಒಂದು ಇಟ್ಟಿಗೆ ಅನ್ಲೋಡ್ ಮಾಡಿದ್ರೆ ₹1 ಸಿಗುತ್ತೆ ಸರ್.
ಹ್ಞೂ ಹ್ಞೂ. ಅವ್ರು ಎಷ್ಟು ಕೆಲಸ ಮಾಡ್ತಾರೋ ಅಷ್ಟು ದುಡಿಮೆ ಮಾಡ್ಬೋದು ಒಂದು ದಿನಕ್ಕೆ.
ಹಾಂ, ಹೌದೌದು ಸರ್.
ಸರ್, ಅವ್ರ ಊಟದ ವ್ಯವಸ್ಥೆ ಎಲ್ಲ ನಿಮ್ಮ ಕಡೆ ಇರುತ್ತಲ್ಲ, ಅವ್ರ ಕಡೆ ಎಲ್ಲ ಅದು?
ಇಲ್ಲ ಇಲ್ಲ ಸರ್, ಊಟದ್ದೆಲ್ಲ ಅವ್ರದ್ದೇ ಇರುತ್ತೆ ಸರ್.
ಊಟದ್ದು ಪಟದ್ದೆಲ್ಲ ಅವ್ರ ಕಡೆ, ನೀವು ಉಳ್ಕೊಳ್ಳೋ ವ್ಯವಸ್ಥೆ ಮಾತ್ರ ನಿಮ್ಮದು?
ಎಲ್ಲ, ಹಾಂ, ಹೌದು ಸರ್. ಕರೆಂಟು ನೀರು ಎಲ್ಲ ನಾವೇ ಕೊಡ್ತೀರಿ ಸರ್.
ಹಾಂ ಹಾಂ. ಅದು ಏನು ದುಡಿಮೆ ಇದೆ, ದುಡಿಮೆ ಅವ್ರದ್ದು, ಮತ್ತು ಅವ್ರಿಗೇನು ಖರ್ಚೆಲ್ಲ ಇರುತ್ತೆ, ಊಟದ ವ್ಯವಸ್ಥೆ ಅವ್ರು ನೋಡ್ಕೋಬೇಕಾ?
ರೂಮು. ಹಾಂ, ಅವರೇ ನೋಡ್ಕೋಬೇಕು.
ಸರ್, 10 ಜನಕ್ಕೆ ಒಂದರಲ್ಲೇ ಕೊಡ್ತೀರಾ, ಉಳ್ಕೊಳಕ್ಕೆ ಬೇರೆ ಬೇರೆ ರೂಮ್ ಇದೆಯಾ?
ಹಾಂ, ರೂಮ್ಸ್ ಸಹ ಒಟ್ಟು ಆರು ರೂಮ್ಸ್ ಇದೆ ಸರ್ ಟೋಟಲ್.
ಆ ರೂಮಲ್ಲಿ 10 ಜನಕ್ಕೂ ಬಿಟ್ಟು ಕೊಡ್ತಿದ್ದೀರ ಅವನ್ನ?
ಹಾಂ ಹಾಂ, ಅದರಲ್ಲಿ ಒಂದು ರೂಮ್ ನಾವು ಇಟ್ಕೊಂತೀರಿ, ಐದು ರೂಮ್ ಅವ್ರು ಕೊಡ್ತೀರಿ. ಇಲ್ಲ ಅಂತಂದರೆ ಅಲ್ಲ, ಜೆಂಟ್ಸೇ ಬಂದರೆ, ಹುಡುಗರೇ ಬಂದರೆ ಅವರು ಒಂದೊಂದು ರೂಮಲ್ಲಿ ಒಂದು ನಾಲ್ಕು ಜನ ಮೇಲೆ ಇರ್ಬೋದು ಸರ್.
ಹ್ಞೂ.
ರೂಮು ದೊಡ್ಡ ದೊಡ್ಡದಾಗೆ ಕಟ್ಸಿದ್ದೀರಿ.
ಹ್ಞೂ ಹ್ಞೂ ಹ್ಞೂ. ಇವತ್ತು ಚೆನ್ನಾಗಿ ಕೆಲಸ ಮಾಡಿದ್ರೆ 10 ಜನ ಬೇಕು ನಿಮಗೆ ಲೇಬರ್ಸ್ ಇವಾಗ?
ಹೌದೌದು ಸರ್.
ಹ್ಞೂ. ಸರ್, ಎಲ್ಲಿ Location exact?
Sir, Chitradurga Holalkere ರೋಡಲ್ಲಿ sir. Chitradurga KSRTC bus ಸ್ಟಾಪಿಂದ ಒಂದು 6 ಕಿಲೋಮೀಟ್ರ್ ದೂರ ಆಗುತ್ತೆ ಸರ್ ಹೊಳಲ್ಕೆರೆ ರೋಡು.
ಹ್ಞೂ.
ಹ್ಞೂ ಸರ್.
ಅವ್ರಿಗೇನು ಅಷ್ಟೇ ಕೆಲಸ ಮಾಡಿ ಇಷ್ಟೇ ಕೆಲಸ ಮಾಡಿ ನೀವೇನು ಅಬ್ಜೆಕ್ಷನ್ ಹಾಕಲ್ಲ, ಅವ್ರು ಎಷ್ಟು ಬೇಕಾದ್ರೂ ಅಷ್ಟು ಮಾಡ್ಬೋದು, ಆ ಥರನಾ?
ಇಲ್ಲ. ಹೌದು ಹೌದೌದು ಸರ್.
ಹ್ಞೂ ಹ್ಞೂ. ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. ಅದು NBN Kannada YouTube channel ಕಡೆ ನೋಡ್ಕೊಂಡು ಬಂದರೆ ಒಂದು ಸ್ವಲ್ಪ ಆದಷ್ಟು ರೂಮ್ ವ್ಯವಸ್ಥೆ ಅದೆಲ್ಲ ಸ್ವಲ್ಪ ನೀಟಾಗಿ ನೋಡ್ಕೊಂಡ್ರೆ ಅವ್ರು ಬಂದಿರೋರನ್ನ.
ಹ್ಞೂ sir. ಹಾಂ, okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.